ಹಾಯ್ ಫ್ರೆಂಡ್ಸ್, ಈಗ ನಾನು ನಿಮಗೆ ಮಸಾಲೆ ದೋಸೆ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿರ್ತೀನಿ. ಒಂದು ಐದರಿಂದ ಆರು ಸಣ್ಣದಿದ್ದರೆ ಆಲೂಗಡ್ಡೆನ ಅದನ್ನು ಬೇಯಿಸ್ಕೊಳ್ಳಿ. ಕಟ್ ಮಾಡಿ ಉಪ್ಪಾಕಿ ಬೇಯಿಸಿದರೆ ಚೆನ್ನಾಗಿ ಬೇಯುತ್ತೆ. ಒಂದು ಐದರಿಂದ ಆರು ವಿಸಲ್ ಹಾಕಬೇಕು, ಸಾಫ್ಟಾಗಿ ಆಗುತ್ತಾಗ. ಎರಡು ದೊಡ್ಡ ಈರುಳ್ಳಿ, ಎರಡು ಚಿಕ್ಕ ಈರುಳ್ಳಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಒಂದು ನಾಲ್ಕರಿಂದ ಐದು ಹಸಿಮೆಣಸು, ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಕರಿಬೇವಿನ ಸೊಪ್ಪು, ನಾಲ್ಕು ಟೊಮ್ಯಾಟೊ ಚಿಕ್ಕದು, ಕೊತ್ತಂಬರಿ ಸೊಪ್ಪು, ಉಪ್ಪು ರುಚಿಗೆ ತಕ್ಕಷ್ಟು, ಕಡಲೆಬೇಳೆ, ಅರಿಶಿನ ಪುಡಿ. ಸೊ ಇದ್ರ ಜೊತೆ ಸ್ವಲ್ಪ ಎಣ್ಣೆ ತೊಗೊಂಡು ಈಗ ಅಡುಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಆಲೂಗಡ್ಡೆ ಸಿಪ್ಪೆನ ತೆಗೋಬೇಕು. ಈಗ ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ಅಂತ. ಉಪ್ಪಾಗಿ ಬೇಯಿಸಿದರೆ ಈ ಥರ ಫಾಸ್ಟಾಗಿ ತೆಕ್ಕೋಬೋದು ನೀವು. ಸಿಪ್ಪೆ ಎಲ್ಲ ತೆಗೆದಾಗಿದೆ. ಈಗ ಇದನ್ನು ಸ್ಮ್ಯಾಶ್ ಮಾಡ್ತಾ ಹೋಗಬೇಕು ಸಾಫ್ಟಾಗಿ. ನೋಡಿ, ಸ್ಮ್ಯಾಶ್ ಮಾಡಿದ ಮೇಲೆ ಎಷ್ಟು ಸಾಫ್ಟಾಗಿ ಇದಾಗಿದೆ. ಈಗ ಈರುಳ್ಳಿ ಟೊಮೊಟೊನ ಹೆಚ್ಕೊಳ್ಳೋಣ. ಸೊ ಈಗ ಈರುಳ್ಳಿ, ಟೊಮೊಟೊ, ಹಸಿಮೆಣಸೆಲ್ಲ ಹೆಚ್ಕೊಂಡಿದ್ದೀನಿ. ಸೊ ಎರಡು ಬಾಣಲಿ ಬಿಸಿ ಮಾಡಿಕೊಂಡು ಈಗ ಅದಕ್ಕೆ ಎಣ್ಣೆ ಹಾಕೋಣ. ಸಾಸಿವೆ ಹಾಕೋಬೇಕು. ಸೊ ಸಾಸಿವೆ ಎಣ್ಣೆ ಸಿಡಿಯುವಾಗ ಕಡಲೆಬೇಳೆ ಹಾಕೊಳ್ಳಿ. ಸೊ ಕಡಲೆಬೇಳೆ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು, ಸ್ವಲ್ಪ ಜಾಸ್ತಿ ಅಲ್ಲ. ಬದಲಾಗಿ ಒಗ್ಗರಣೆ ಹಾಕೋಣ. ಹಾಕಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಹುರ್ಕೋಬೇಕು. ಒಂದು ಫೈವ್ ಮಿನಿಟ್ಸ್ ಹುರಿಬೇಕು ಇದನ್ನು. ಸೊ ಈರುಳ್ಳಿ, ಟೊಮೊಟೊ, ಹಸಿಮೆಣಸೆಲ್ಲ ಹುರಿದಾದ್ಮೇಲೆ ಅದಕ್ಕೆ ಅರಿಶಿನದ ಪುಡಿ ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಕಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿರೋದು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಸೊ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಈಗ ನೆಕ್ಸ್ಟ್ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಈಗ ಜಾರಿಗೆ ತೆಂಗಿನ ತುರಿ, ಹಸಿಮೆಣಸು, ಉಪ್ಪು, ಕರಿಬೇವು, ಕೊತ್ತಂಬರಿ, ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿನ ಇದಿಷ್ಟನ್ನು ಹಾಕಿ ನೀರು ಹಾಕ್ಕೊಂಡು ರುಬ್ಕೋಬೇಕು. ಒಂದು ಮೀಡಿಯಮ್ ಗಾತ್ರದ ಬಟ್ಲಲ್ಲಿ ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಚೂರೇ ಚೂರು ಹುಣಸೆಹಣ್ಣು, ಕರಿಬೇವು, ಹಸಿಮೆಣಸು ಇದಿಷ್ಟು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ಳೋಣ. ಈಗ ಇದಕ್ಕೆ ಚೂರೇ ಚೂರು ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಸೊ ನೋಡಿ, ಚಟ್ನಿ ರೆಡಿ ಆಯಿತು. ಇವಾಗ ಈಗ ದೋಸೆಗೆ ರೆಡಿ ಮಾಡ್ಕೊಳ್ಳೋಣ. ರಾತ್ರಿ ಅಕ್ಕಿ ರುಬ್ಬಿಟ್ಟಿತ್ತು. ಅಕ್ಕಿನ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ನೆನೆಸ್ಬಿಟ್ಟು ಅದಕ್ಕೆ ಉದ್ದಿನ ಬೇಳೆ ನೆನೆಸಿಟ್ಟು ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕಿ ರುಬ್ಬಿಟ್ಕೊಂಡಿದ್ದೆ. ಈಗ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಹಿಟ್ಟು ಗಟ್ಟಿಯಾಗಿದೆ, ಇದಕ್ಕೊಂಚೂರು ನೀರು ಹಾಕೊಳ್ಳೋಣ. ಈಗ ರೆಡಿಯಾಗಾಯಿತು. ಈಗ ಹೆಂಚು ಬಿಸಿಯಾಗಿದೆ, ದೋಸೆ ಹಾಕೋಣ. ಸೊ ನೀರು ಹಾಕಿ ಕಲಿಸ್ಕೋಬೇಕು ಚೆನ್ನಾಗಿ. ಇದಾಗಿದೆ ಆಲ್ಮೋಸ್ಟ್. ಈಗ ಇದನ್ನು ತಿರುಗಿಸ್ಬಿಟ್ಟು ಇನ್ನೊಂದು ಕಡೆ ಬೇಯಿಸ್ಕೊಳ್ಳೋಣ. ಬೇಕಿದ್ದರೆ ಚೂರು ಎಣ್ಣೆ ಹಾಕ್ಕೊಳ್ಳಿ. ದೋಸೆ ಈ ಥರ ಚೆನ್ನಾಗಿ ಬೇಯಬೇಕು. ಈ ಥರ ಎರಡೂ ಕಡೆ ಬೇಯಿಸ್ಕೋಬೇಕು ಫಸ್ಟು. ದೋಸೆ ಈ ಥರ ಹಿಟ್ಟು ಹಾಕಿ ಒಂದೊಂದು ಥರ ಆ ಥರ ತಿರುಗಿಸ್ಕೊಳ್ಳಿ.
ಸೊ ಎರಡು ಕಡೆ ದೋಸೆ ಬಂದಮೇಲೆ ಇದಕ್ಕೆ ಸ್ವಲ್ಪ ಬೆಣ್ಣೆನ ಈ ಥರ ಸವರಬೇಕು. ನೆಕ್ಸ್ಟ್ ಪಲ್ಯ ಹಾಕ್ಬಿಟ್ಟು ಈ ಥರ ಎಲ್ಲ ಕಡೆ ಸವರಬೇಕು. ನೆಕ್ಸ್ಟ್ ಈ ಥರ ಫೋಲ್ಡ್ ಮಾಡಿ ಪ್ಲೇಟಿಗೆ ಸರ್ವ್ ಮಾಡೋದು. ಸೊ ನೋಡಿ, ಮಸಾಲೆ ದೋಸೆ ಈ ಥರ ಮಾಡಿಕೊಟ್ರೆ ಮಕ್ಕಳಿಂದ ದೊಡ್ಡವರವರೆಗೂ ಸೂಪರಾಗಿ ತಿಂತಾರೆ. ಹಶ್ವು ಇಲ್ದಿರೋರ್ಗೂ ಹಶ್ವು ಆಗುತ್ತೆ. ನೀವು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.